ಶ್ರೀನಿವಾಸಪುರ ಪೋಲೀಸ್ ಠಾಣೆ ಸಿಬ್ಬಂದಿ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಹೊಸ ವರ್ಷದ ಶುಭಾಶಯಗಳನ್ನು ಸರ್ಕಾರಿ ಅಭಿಯೋಜಕ ರಾಜಮಾನ್ಯ ಶ್ರೀ ಜಿ ಮುಕುಂದ ಶ್ರೀನಿವಾಸಪುರ ಸಿವಿಲ್ ನ್ಯಾಯಾಲಯರವರಿಗೆ ಹೂಗುಚ್ಛ ಹಾಗೂ ಕೇಕ್ ಕಟ್ ಮಾಡುವ ಮೂಲಕ ಶುಭಾಶಯ ಕೋರಿದರು. ಶ್ರೀಯುತ H Jayaram, sub inspector M D Narayanappa, A S I ಪೇದೆ ರಾಮಚಂದ್ರ, ಶ್ರೀನಾಥ್, ಹರ್ಷ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ತಗೊಳ್ಳಿ ಸರ್, ತಗೊಳ್ಳಿ ತಗೊಳ್ಳಿ.
Thank you.
Welcome welcome. ಬಾಪ ರೀ, ಮೇಲೆ ಬೇಜಾರು ಮಾಡ್ಕೊಳ್ಬೇಡ ಬಾ, ಏನೋ ಒಂದು ಮಾಡೋಣ ಬಾ, ತಲೆ ಕೆಡಿಸ್ಕೋಬೇಡ.
ಏನಾಯ್ತು ಬೇಜಾರ?
ನಮ್ಮಿಬ್ರಿಗೆ ಗೊತ್ತು.
ಇರ್ಲಿ ಬಿಡು.
ತೆಗೆದು ಬಿಡು, ಹೋಗ್ಲಿ, ತೆಗೆದು ಬಿಡು.
ಅಷ್ಟೇ ತೆಗೆದ್ಬಿಡಿ ತೆಗೆದ್ಬಿಡಿ.
ಕಟ್ ಮಾಡಿ ಸರ್. ಹೌದು, ಮುಂದ್ಗಡೆ
ನಾನು ಸರ್.
ಏ, ಅದು ಬೇಡ, ಬೆಂಕಿ ಬಿದ್ದೋಗುತ್ತೆ ಬೇಡಪ್ಪ, ಇಲ್ಲೆಲ್ಲ ಬೇಡ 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 ಬೇಡ.
ತಗೊಳ್ಳಿ ಸರ್, ತಗೊಳ್ಳಿ ತಗೊಳ್ಳಿ ಸರ್, ತಗೊಳ್ಳಿ.
ಚಿಕ್ಕದಾಗಿ ಸರ್, ಶುಗರ್ ಪೇಷಂಟ್.
ಚಿಕ್ಕದಾಗೆ ಸರ್, ಅದಕ್ಕೆ ಸರ್.
ತಿನ್ನಿ ಸರ್, ಅದೇ ಅಷ್ಟಕ್ಕೆಲ್ಲ ಶುಗರ್ ಅನ್ಕೊಂಡ್ರೆ ಕಷ್ಟ ಆಗುತ್ತೆ. ಅಯ್ಯೋ, ಈ ಕ್ರೀಮ್ ಇದ್ರೆ ಆಗುತ್ತೆ. ಚಾಕ್ಲೇಟ್, ಅದಕ್ಕೆ ಚಾಕ್ಲೇಟ್ ತಂದಿದ್ದು. ರವಿ ಬ್ರ್ಯಾಂಡ್ ಇದೆಲ್ಲ.
ಸರ್.
ನಗಣ.
ಮಾಡಿ.
ಬಾ ಮಂಜು.
ಹಾಂ.